ಒಂದು ಗೂಡು ಅಂಗಡಿ ಹಿಂಬದಿಯಲ್ಲಿ ನೀವು ಕೂತ್ಕೊಂಡು ಬೊಂಡ ಕುಡಿತಾ ಇದ್ರಿ.
ಹ್ಮ್ ಯಾವುದು?
ಬೊಂಡ ಅದ್ರೊಳಗೆ ಎಂತ ಉಂಟು ನಂಗೆ ಗೊತ್ತಿಲ್ಲ.
ಹಾ ಹಾ ಹಾ. ಅಮ್ಮ ಹೇಳಿದ ಮೇಲೆ ಮುಗೀತು. ಅಯ್ಯಪ್ಪ, ಅಮ್ಮ ಹೇಳಿದ ಮೇಲೆ ಮುಗೀತೆ ದೇವ್ರೇ.
ಅಲ್ಲ ನೂರಲ್ಲ ದಾರಿ ಮೇಲೆ ಕತೆ ಕೇಳ್ರೆ ಹೀಗೆ ಆಗೋದು.
ನೀನು ಹೆಣ ಕೊಡ್ಕೊಂಡು ಹೋಗ್ತೇನೆ ನೀನ ಬೊಜ್ಜೆ ನಿಂದೆ.
ಮೋಯೆ ಮೋಯೆ ಶಾಂತಿ, ಓಂ ಶಾಂತಿ.
ಏನಯ್ಯ ಎಲ್ಲ ಗಡ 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 ನಡುಗುದಪ್ಪ, ಸ್ವಲ್ಪ ನನ್ನ ನೋಡ್ರ.
ಹ್ಮ್ ನಿಮ್ಮ ನೋಡೇ ಹೆದರದ್ ನಾವು.
ಏ ಶ್ರೀರಾಮಚಂದ್ರ ವನವಾಸಕ್ಕೆ ಹೊರಟು ನಿಂತಹ ಸಂದರ್ಭ.
ಬೇರೆ ಒಳ್ಳೆ ಹಾ, ಹದಿನೆಂಟು ವರ್ಷ ರಾಮ ಹೊತ್ತಲ್ಲ ನಿಮ್ಮಪ್ಪ ಕುರಿ ಸುಬ್ಬಣ್ಣ.
ಹದಿನೆಂಟು ವರ್ಷ
ಗಾಡಿ ಬರುವಾಗ ಹೀಗೆ ಮಾಡಿ ಅಡ್ಡ ಬೀಳಿ ಹೊರ್ಕೊಂಡು ಹೋಗ್ತದೆ ಅವರು.
ನಾ ಮಾರ್ಗಸೂಚಿಯನ ಅದಲ್ಲ, ಮುಂದೆ ಹೋಗ್ಬೇಡ ನಿಲ್ಲು ಅಂತ ಹೇಳಿದ್ದು.
ಮತ್ತೆ ಯಾಕೆ ಕೆಲಸ ಉಂಟು ಮಾರ್ರೆ,
ಯಾವ ಕಡೆ ಹೊಟ್ಟೆಪ್ಪ? ಎಂತ ಕೆಲಸ? ಎಷ್ಟೊತ್ತಿಗೆ ನೋಡ್ರಿ ಕೆಲಸ ಕೆಲಸ ಕೆಲಸ. ನೀನು ಒಬ್ಬನೇ ಕೆಲಸ ಮಾಡುವವ?
ಉಳಿದರ ವಿಷಯ ನನಗೆ ಬೇಡ, ನನ್ನದು ಹೀಗೆ ಅಂತ ಉಂಟು.
ಹಾ, ಹೇಗೋ?
ನಾವು ತಗೊಳ್ಳುವಂಥ ಸಂಬಳ ನಮಗೆ ಪ್ರಾಮಾಣಿಕವಾಗಿ ದಕ್ಕಬೇಕಾ?
ಹ್ಮ್ ಹ್ಮ್ ಓಹೋ.
ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಹಾಗಿದ್ರೆ ಮಾತ್ರ ದಕ್ತದೆ, ಇಲ್ಲದೇ ಇದ್ರೆ ಬೇರೆ ರೂಪದಲ್ಲಿ ಬೇರೆ ಕಡೆ ಹೋಗ್ತಾ ಇರ್ತದೆ.
ಹ್ಮ್ ಹೌದಾ?
ಹ್ಮ್
ಪ್ರಾಮಾಣಿಕವಾಗಿ ಒಂದು ತಿಂಗಳಿಗೆ ಎರಡು ಲಕ್ಷ ದಕ್ತದೆ ನಿನಗೆ.
ನಿಮ್ಮ ಅಪ್ಪ ಕೊಡ್ತಾರೆ ಎರಡು ಲಕ್ಷ.
ಅದೆಲ್ಲ ಬೇಡ, ಅದಲ್ಲ ಮಾರ್ರೆ, ಕೆಲಸ ಮಾಡ್ಲಿಕ್ಕೆ ನಾನು ಮಾಡುವುದಿಲ್ವಾ?
ಹ್ಮ್ ಹೌದಪ್ಪ.
ಆಯ್ತಾ? ಹೌದಪ್ಪ.
ಹ್ಮ್ ಹ್ಮ್ ಏನೋ
ಅದಲ್ಲ ಮಾರೇ, ಕೆಲಸ ಮಾಡಿ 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 ಆಯಾಸ ಆಗಿದೆ.
ಅದಕ್ಕೆ ಎಂತ ಬೇರೆ ಕೆಲಸ ಇಲ್ಲ ಇವ್ರಿಗೆ, ಬೇರೆ ಕೆಲ ಕೆಲಸ ಉಂಟು ಕತೆ ಹೇಳ ಆಗುದಿಲ್ಲ, ಆಗುದಿಲ್ಲ, ಹೇಳುದು ಇಲ್ಲ.
ಏನಾದ್ರು ಒಂದು ಕತೆ ಹೇಳ. ಕತೆ. ಹಾ, ಆಯ್ತಾ? ಆಗುದಿಲ್ಲ, ಬೇಡ. ನೀ ಕತೆ ಹೇಳುವುದೇ ಬೇಡ. ನನ್ನ ಮನೆ ಬಾಡಿಗೆ ಕೊಡು. ಇವತ್ತು ಎರಡರೊಳಗೆ ಒಂದು ಮಾಡ್ಬೇಕು. ಒಂದೇ ಬಾಡಿಗೆ ಕೊಡ್ಬೇಕು, ಇಲ್ಲ ಕತೆ ಹೇಳ್ಬೇಕು. ಏನ್ ಮಾಡ್ತೇವೆ ನೋಡು.
ನನ್ನ ಗ್ರಾಚಾರ ಹೋಗಿ ಹೋಗಿ ನಿಮ್ಮನಲ್ಲೇ ಬಾಡಿಗೆಗಿದ್ನಲ್ಲ ಮಾರ್ರೆ ನಾನು.
ಮತ್ತೆ ಯಾರು ಕೊಡ್ತಾರೆ ನಿನ್ಗೆ ಬಾಡಿಗೆ?
ಆಯ್ತು, ನಾನು ಕತೆ ಹೇಳುದ್ರಿಂದ ನಿಮ್ಮ ಆತ್ಮಕ್ಕೊಂದು ಶಾಂತಿ ಆಗ್ತದೆ ಅಂತಾದ್ರೆ, ಅಲ್ಲ ಮನಸ್ಸು ನೆಮ್ಮದಿ ಆಗ್ತದೆ ಅಂತ ಆದ್ರೆ ಕತೆ ಹೇಳ್ತೇನೆ.
ಆತ್ಮಕ್ಕೆ ನಿನಗೆ ಶಾಂತಿ ಆಗೋದು. ಹಾ ಹಾ, ಏನು?
ಆದ್ರೆ ಒಂದು, ನಾನು ಹೇಳುವ ಕಥೆಯಲ್ಲಿ ನೀವು ಸಿಕ್ಕಿ ಬಿದ್ದರೆ ನಾನು ಹೊಣೆಗಾರ ಅಲ್ಲ.
ಎಂತೆಂಥ ಪ್ರಕರಣದಲ್ಲೇ ಸಿಕ್ಕಿ ಬೀಳಲಿಲ್ಲ, ನಿನ್ನ ಕತೆ ಒಳಗೆ ನಾ ಸಿಕ್ಕಿ ಬೀಳುದನ?
ಸರಿಯಾಗಿದ್ರೆ ನಾನು ಕತೆ ಹೇಳುವಾಗ ಪಾತ್ರ ಇಟ್ಕೊಂಡೇ ಕತೆ ಹೇಳುವುದು.
ಹಾ ಹಾ, ಒಳ್ಳೇದದು,
ನನ್ನ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ, ಒಬ್ಬ ಪೇಟೆಯವ, ಮತ್ತೊಬ್ಬ ಹಳ್ಳಿಯವ.
ಬರ್ಲಿ. ಹ್ಮ್ ಹ್ಮ್ ನನ್ನ ಯೋಗ್ಯತೆ ನಾ ಪೇಟೆಯವನೇ.
ನೀವು ಪೇಟೆಯವ ಆಗ್ತೀರಾ, ಹಳ್ಳಿಯವ ಆಗ್ತೀರಾ? ನಾನೇ ಹಳ್ಳಿಯವ.
ಇರ್ಲಿ, ಶುರು ಮಾಡ.
ಶುರು ಮಾಡ್ಲಾ? ಪೇಟೆಯವರಾದಂತ ನೀವು ಬೇಸರ ಕಳೀಲಿಕ್ಕಾಗಿ ಹಳ್ಳಿಯ ಕಡೆಗೆ ಬಂದ್ರಿ, ಎಲ್ಲ ಕಡೆ ಸುತ್ತಾಟ ಮಾಡಿದ್ರಿ, ದೇಹಕ್ಕೆ ಆಯಾಸ ಆಯಿತು.
ಹ್ಮ್ ಹಾ, ಸರಿ. ಹ್ಮ್ ಹ್ಮ್ ಹಾ ಹ್ಮ್
ಹೀಗೆ ನೋಡುವ ಒಂದು ಮನೆ ಕಂಡಿತ್ತು, ಆ ಮನೆ ಪ್ರವೇಶ ಮಾಡಿದ್ರಿ. ಆ ಮನೆ ಬೇರೆ ಯಾರ ಮನೆಯಲ್ಲ, ನಮ್ಮ ಮನೆ.
ಹಾ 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 ಹ್ಮ್
ನೀವು ನಮ್ಮನೆ ಬಂದಾಗ ನಾನು ನಿಮ್ಗೆ ಉಪಚಾರ ಮಾಡಿದೆ. ನಾಲ್ಕು ದಿವಸಗಳ ಕಾಲ ನಮ್ಮನೆಲ್ಲೇ ನೀವು ಉಳ್ಕೊಂಡ್ರಿ.
ಸರಿ.
ನಾಲ್ಕನೇ ದಿವಸಕ್ಕೆ ನನಗೇನು ಕೆಲಸ ಉಂಟು ಅಂತ ನಾ ಮನೆಯಿಂದ ಹೊರಗಡೆ ಹೋದೆ.
ಹಾ ಹ್ಮ್ ಸರಿ.
ತಿರುಗಿ ಬಂದು ನೋಡುವಾಗ ನಮ್ಮ ಮನೇಲಿ ನೀವಿಲ್ಲ. ನೀವು ಮಾತ್ರ ಅಲ್ಲ, ನಾನು ಇಟ್ಟಂತ ನೂರು ಹೊನ್ನು ಇಲ್ಲ.
ಹಾ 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 ಹಣ ಇಲ್ಲ ನೂರು.
ತಲೆ ಬಿಸಿ ಆಯ್ತು ನನಗೆ.
ಹ್ಮ್
ಇಟ್ಟದ್ದೆಲ್ಲ ಹೋಯ್ತಪ್ಪ, ಯಾರು ತಗೊಂಡು ಹೋದ್ರು?
ಹ್ಮ್ ಸಮಸ್ಯೆ ಬರೋ ಸ್ವಾಭಾವಿಕ ಬಿಡು.
ಇದ್ದವ್ರಲ್ಲಿ ಇದ್ದವ್ರು ಯಾರು? ನನ್ನ ಹಣವನ್ನು ನಾನು ಕಳ್ತನ ಮಾಡ್ತೇನಾ?
ನಿನ್ಗಂತ ಹುಚ್ಚ?
ಅಲ್ಲಿ ಗೊತ್ತಾಯ್ತು, ಇದು ಕಳ್ತನ ಮಾಡಿದ್ ಬೇರೆ ಯಾರು ಅಲ್ಲ, ನೀವು ಅಂತ.
ಹಾ ಹಾ, ಹಾ, ಮುಂದುವರ್ಸು ಮುಂದುವರ್ಸು.
ನಿಮ್ಮ ಹುಡುಕೊಂಡು ನಾನು ಪೇಟೆಗೆ ಬಂದೆ.
ಹಾ ಹ್ಮ್
ಬಂದು ನೋಡ್ತೇನೆ, ಒಂದು ಗೂಡಂಗಡಿ ಹಿಂಬದಿಯಲ್ಲಿ ನೀವು ಕೂತ್ಕೊಂಡು ಬೊಂಡ ಕುಡಿತಾ ಇದ್ರಿ.
ಹ್ಮ್ ಯಾವುದು?
ಬೊಂಡ ಅದರೊಳಗೆ ಎಂತ ಉಂಟು ನಂಗೆ ಗೊತ್ತಿಲ್ಲ,
ಹಾ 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 ಅದ್ರಲ್ಲಿ ನೀರೇ ಇರುದು, ಬೋಂಡದ ನೀರೇ ಇರುವುದು. ಹಾ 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 ಹೌದು.
ಸರಿಯಪ್ಪ ನಿಮ್ಗೆ ಬಿಟ್ಟದ್ದು. ಆಗ ನಾನು ಕೇಳಿದೆ, ನೀವು ಹಳ್ಳಿಗೆ ಬಂದದ್ದು ಹೌದಾ, ತಿರುಗಾಟ ಮಾಡಿದ್ದು ಹೌದಾ, ನಮ್ಮನೆ ಬಂದ ಹೌದಾ, ನಾಲ್ಕು ದಿವಸ ಉಳ್ಕೊಂಡದ್ದು ಹೌದಾ, ಇಟ್ಟಂತ ಹಣ ಕದ್ಕೊಂಡು ಬಂದದ್ದು ಹೌದಾ?
ಹೌದಾ? ಹೌದು. ಹೌದಾ? ಹೌದು.
ಕೊಡಿ.
ಇದೆಲ್ಲ ಹೇಕ ತಿಮ್ದೆಲ್ಲ ಎಂತ ನಿಮ್ಮ ಮನೆ ಬಂದಂತ ಕತೆ ಹೇಳ್ಕೊಂಡು ನೂರು ಒಂದು ಯಾರಿಗೆ ಹೇಳ್ತೇನೆ ನೀನು?
ಕತೆ ನಾನು ಮೊದಲೇ ಹೇಳಿದ್ದೇನೆ, ನನ್ನ ಕಥೆಯಲ್ಲಿ ನೀವು ಸಿಕ್ಕಿ ಬಿದ್ದು ನಾನು ಹೊಣೆಗಾರ ಅಲ್ಲ.
ಅದಕ್ಕೆ ಎಷ್ಟು ನೂರ?
ನನ್ನ ನೂರು ಕೊಡ್ಲೇಬೇಕು ನೀವೀಗ, ಕೊಡ್ಲೇಬೇಕು.
ಅಯ್ಯಪ್ಪ ಅಂಬಂದ್ರು, ಅಯ್ಯಪ್ಪ ಅಂಬಂದ್ರು, ಅಂಬಂದ್ರು, ಅಯ್ಯಪ್ಪ ಅಂಬಂದ್ರು, ಅಯ್ಯಪ್ಪ.
ಗಂಗಾ ಮಾತೆಗೆ ನಮೋ ನಮಃ.
ಒಳ್ಳೇದಾಗ್ಲಿ.
ಹ, ಅಮ್ಮ ಎಂತ ಅವಸ್ಥೆ ಬಂದೋಯ್ತಮ್ಮ.
ಏನು ಎಂತ?
ನಿಮ್ಮಲ್ಲಿ ನ್ಯಾಯ ಉಂಟು ಅಂತ ಲೆಕ್ಕ ಹಾಕ್ತ, ನಿಮ್ಮಲ್ಲಿ ನ್ಯಾಯವೇ ಇಲ್ಲ.
ಏ ನೀ ಅಳುವುದು ಬೇಡ, ನ್ಯಾಯಮೂರ್ತಿ ನಾ ಇಲ್ಲಿದ್ದೇನೆ. ಏನಾಯ್ತು ಹೇಳ.
ಕೊಡ್ತಾರಲ್ಲ ನೀವು ನೋಡಿ, ಅವರು ಪೇಟೆಯವರು, ನಾ ಹಳ್ಳಿಯವ.
ಹಾ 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 ಒಳ್ಳೇದು.
ಅವ್ರು ನಮ್ಮನೆ ಕಡೆ ಬಂದರು. ನಾನು ನಾಲ್ಕು ದಿವಸ ಮನೇಲಿ ಉಳಿಸ್ಕೊಂಡೆ ಹೋಯ್ ಅತಿಥಿ ಅಂತ.
ಹಾ ಒಳ್ಳೇದು.
ನಾಲ್ಕನೇ ದಿವಸಕ್ಕೆ ಇವ್ರು ಬರುವಾಗ ಇಲ್ಲದಿರುವಾಗ ನಾನಿಟ್ಟಂತ ನೂರು ಹೊನ್ನು ಕದ್ಕೊಂಡು ಬಂದರು.
ಹಾ ಹಾ
ಈಗ ಬಂದು ಕೇಳಿದ್ರು ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ ಮಾರ್ರೆ.
ಸತ್ಯ ಸುಳ್ಳು ಸಾಯ್ತಲ್ಲ ಇದು ಅನ್ಯಾಯ.
ಮತ್ತೆ
ಹೌದನಾ? ಏಯ್ ಇಲ್ಲಿ ಬರ ಇಲ್ಲಿ.
ಅದು ಅಮ್ಮ ಅವನ ಕತೆ ಇಲ್ಲಿ ಬಂದ್ಕೊಂಡು
ನಿನ್ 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 ಕತೆ ಕೇಳಿಕ್ಕೆಲ್ಲ ಪುರ್ಸೊತ್ತಿಲ್ಲ ಈಗ. ನೀನ್ ಹೌದದ್ ಹೌದಲ್ವಾ?
ಓದೋದು ಹೌದಮ್ಮ.
ನೂರು ಹಣ್ಣು ಹೌದಲ್ವಾ?
ಹಾ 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 ಅಮ್ಮ ಅಮ್ಮ
ತಗೊಂಡದ್ದು ಹೌದಲ್ವಾ? ಕೊಡು ಮತ್ತೆ.
ಹಾ ಕೊಡ ಕೊಡ
ಅಮ್ಮ ಹೇಳಿದ್ಮೇಲೆ ಮುಗೀತು. ಅಯ್ಯಪ್ಪ ಅಮ್ಮ ಹೇಳಿದ್ಮೇಲೆ ಮುಗೀತೆ ದೇವ್ರೇ.
ಕೊಡಲ್ಲ ನೂರಲ್ಲ. ದಾರಿ ಮೇಲೆ ಕತೆ ಕೇಳಿದ್ರೆ ಹೀಗೆ ಆಗೋದು.
ನೀನು ಹೆಣ ಕೊಡ್ಕೊಂಡು ಹೋಗ್ತೇನೆ ನೀನು, ನೀನ ಬೊಜ್ಜೆ ನಿಂದೆ.
ಮೋಯೆ ಮೋಯೆ.
ಅಮ್ಮ ಕೊಟ್ಟೆ ಕೊಟ್ಟೆ ಅಮ್ಮ ಕೊಟ್ಟೆ.
ಆಯ್ತಲ್ಲ, ತಡಿಯ. ನಿಶ್ಚಿತಾರ್ಥ ಕಾರ್ಯಕ್ರಮ ನನ್ನ ತಮ್ಮ ಬರ್ತಾ ಇದ್ದಾನೆ, ನಿಮ್ಮದು ಎಂತ
ಆ ಬರಲಿ
ಅಮ್ಮ
ಕಾಯ್ತಾ ಇದ್ದೆ ನಿಮ್ ತಮ್ಮ.
ಈ ಲೋಕ ಜೀವರ ಬಂಡಿ ಯಾದೇವನಿದರ ಕೊಂಡಿ.
ಮೂಲ ಕೊಡುವುದು ಆ ದೂತನೇ ತರುವನು, ಹೋಗುವನು ಬೇಗ, ಹೋಗಿ ಬೇಗ ಬರುವನು. ಒಂದು ಹಾಗಂತೆ. ಹಾ
ನೀನು ಸುಮ್ಮನಿರುವನು.
ಹ್ಮ್
ಅವರ ಹಿರಿ ಹಿರಿಯರವರಲ್ಲ, ಅವರಾಗೆ ಆಯ್ತು.
ಹೌದೌದು, ಅದೆಲ್ಲ ನಾನೇ ತಂದಿಡ್ತೇನೆ ನಿನಗೆ.
ಹಾ ಎಷ್ಟಿರ್ಬೇಕು?
ಸುವರ್ಣ ದಕ್ಷಿಣೆ
ಮಹಾರಾಜರ ಮನೆ ಕಾರ್ಯಕ್ರಮ ಅಂತ ಆದ್ರೆ ಕನಿಷ್ಠ ಪಕ್ಷ ಸಾವಿರದ ಒಂದಾದ್ರೂ ಇಡಬೇಕು.
ಹಾ ಹಾ ಹಾ
ಐದು ಸಾವಿರದ ಒಂದು ಇಡಬೇಕು ಲೆಕ್ಕ, ಕನಿಷ್ಠ ಪಕ್ಷ ಸಾವಿರದ ಒಂದು ಇಡ್ಲಿ, ತೊಂದ್ರೆ ಇಲ್ಲ.
ಆದ್ರೆ ಶಾಸ್ತ್ರ ರೀತಿಯ ಇಡಬೇಕಾದವ್ರು ಯಾರ?
ಯಾರ್ಯಾರ ಇಡುದಲ್ಲ ಸರಿಯಾಗುದಿಲ್ಲ ಮಾರ್ರೆ, ಹಿರಿಯವರೇ ಇಡ್ಬೇಕು.
ಅದು ಅಮ್ಮ ನಾನು
ಹಿರಿಯ ಮಾಡ್ತೀರ ನೀನು?
ಅಮ್ಮ ಹೇಳಿದ್ಮೇಲೆ ಮುಗೀತೆ. ಇವನ ಬ್ಯಾಂಕಿ ಬಿದ್ದೋಕೆ, ಇವನ ಸತ್ತಿ ಬಿದ್ದೋಕೆ, ನೀನು ಹೆಣ ಕೊಡುಗೆ ನೀನ ನಿನ್ನ ಮೂ
ಸಾವಿರದ ನೂರ ಒಂದೈದು ಲೆಕ್ಕ ಇಟ್ಕೋ. ಅಧಿಕ ಪ್ರಸಂಗ ಸಾಹಿತ್ಯ ಮತ್ತೆ ನೀನು ಮಾತಾಡಿದಲ್ಲ. ಇಡಲ್ಲ ಸಾವಿರ.
ಮೂರು ದಾರಿ ಕೊಡುದ
ಮೋಯೆ ಮೋಯೆ.
ಮುಂದೆ ಮುಂದೆ ಏ
ಮುಂದೆ ಇಲ್ಲ.
ಹೌದು ಅಂತ ಹಾಗಲ್ಲ.
ಜೋರಲ್ಲ ಜೋರಲ್ಲ, ಸಾವಿರದ ನೂರೊಂದು ಹೋಯ್ತಲ್ಲ.
ಒಂದು ಬುದ್ಧಿಲ್ಲ ನಿನಗೆ, ಮಹಾರಾಜ ನಾನು. ಮುಂದೆ
ಆಯ್ತು, ಇದು ಹೆಣ್ಣು ಹೆಣ್ಣಿನಲ್ಲಿ ಒಪ್ಪಿಗೆ ಕೇಳಿ.
ಹಾ ಹಾ
ತಂಗಿ, ಇದು ನಿನ್ನ ಅಣ್ಣನ ಜೀವನ ಮರಣದ ಪ್ರಶ್ನೆ ತಂಗಿ.
ಯಾಕಣ್ಣ?
ಹಾಗೆ ಆ ಕಾರಣಕ್ಕಾಗಿ
ಅವತ್ತು ಚಳಿ ಹೊಕ್ಕದ್ದವ್ರು ಇನ್ನೂ ಹೊರಗೆ ಬರಲಿಲ್ಲ.
ಹಾಗಲ್ಲ, ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೋ.
ಅಯ್ಯೋ, ಇದರಲ್ಲಿ ಯೋಚಿಸೋದಕ್ಕೆ ಏನುಂಟು? ನನ್ನ ಬಾಲ್ಯ ಒಡನಾಡಿಯಾದಂತಹ ಗಂಗೆ ಈಗ ನನ್ನ ಬಂಧು ಆಗ್ತಾ ಇದ್ದಾಳೆ.
ಮತ್ತೆ
ಇದಕ್ಕಿಂತ ಸಂತೋಷ ಬೇರೆ ಬೇಕಾ?
ಅದ
ಸಂತೋಷ.
ಮತ್ತಿಷ್ಟು ಚಂದದ ಹುಡುಗನ್ ನಾನು ಹೇಗೆ ಬೇಡ ಅಂತ ಹೇಳುದು?
ಮುಂದೆ
ಮುಂದೆ ಎಂತದ? ಮುಂದೆ ಅಂದ್ರೆ ಗಂಡು ಗಂಡಲ್ಲಿ ಒಪ್ಪಿಗೆ ಕೇಳಪ್ಪ.
ಏ ಏ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಾರೆ, ಆದ್ರೂ ನಾ ಅವರ ಹತ್ರ ಕೇಳಿದೆ ಯಾಕೆ?
ಕೇಳ.
ಸಮಯ ತಿನ್ನಕ್ಕೆ ಅದಕ್ಕೆ ಕೇಳಿ ಗಂಡಸೆ.
ಹೌದಮ್ಮ.
ತಮ್ಮ ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ, ಹೆಸರು ತುಂಗ, ಹುಂಕಾರಕ್ಕಾಗಿ ಕಾಯ್ತಾ ಇದ್ದೇವೆ.
ಅಣ್ಣ, ನಿನ್ನೊಪ್ಪಿಗೆ ನನ್ನೊಪ್ಪಿಗೆ ಪೂಂಕಾರ.
ಓಯ್
ಗಂಗ್ ತುಂಗೆ ಆಗ್ಲಿ ಹೆಂಗೊಳ್ಳಿ ಪೆಂಗೆ ಆಗ್ಲಿ ಯಾರು ನೋಡಿಲ್ಲ.
ಓಯ್, ನನಗೆ ಎರಡನೇ ಸಂಬಂಧಕ್ಕೆಲ್ಲ ಕೊಟ್ಟು ಮದುವೆ ಮಾಡೋದಾದ್ರೆ ಮದುವೆಯೇ ಬೇಡ.
ನಂಗೆ ಸಂಬಂಧ ಹೇಳ್ತಾರೆ ನನಗೆ.
ಒಪ್ಪಲಿಲ್ಲ ಒಪ್ಪಲಿಲ್ಲ. ಎಂತ ಆಗ್ತುಂಟಿಲ್ಲಿ?
ಮಹಾರಾಜರೇ, ನಿಮಗೇನಾಗಿದೆ ಸ್ವಾಮಿ? ಇಲ್ಲವಾದ್ರೆ ಮದುವೆ ಆಗುವಂತ ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂತ ಹೇಳಿದ್ರೆ ಹೋಗಿ ಹೋಗಿ ಈ ಹಳಿ ಜಬ್ಬನ್ ಕರ್ಕೊಂಡ್ಬಂದು ಒಪ್ಪಿಗೆ ಕೇಳ್ತಾ ಇದ್ರೆ ಎಂತ ಸ್ವಾಮಿ?
ನಾ ನಾ ಹೇಳಿದ್ದಪ್ಪ ಐವತ್ತೊಂದವರಿಗೆ.
ಹೌದು, ನನ್ನ ಜಾತಕ ನಿನ್ನ ಹತ್ರ ಕೊಟ್ಟಿದ್ದು ನಾನು.
ಅಣ್ಣ, ನನ್ನ ಜೀವನಕ್ಕೊಂದು ಅರ್ಥ ಬಂದದಿದ್ರೆ ನಿನ್ನ ಹತ್ತಿರಕ್ಕೆ ಬಂದಾಗ ಏನೇನು ಬೇಕು ಎನ್ನುವುದನ್ನ ಎಲ್ಲವನ್ನ ವ್ಯವಸ್ಥೆ ಮಾಡಿದವ ನೀನೇ ಇದ್ದಿ.
ಹ್ಮ್
ಮದುವೆ ಎನ್ನುವುದು ನನ್ನ ತೀರಾ ವೈಯಕ್ತಿಕವಾದಂತಹ ವಿಚಾರ.
ಹಾ
ಇದಕ್ಕೆ ಮನಮೆಚ್ಚುವುದು ಅಂತ ಒಂದಿರ್ತದೆ. ಈ ಮೊದಲೇ ಒಂದು ಹೆಣ್ಣನ್ನ ಕಂಡವ, ಅವಳನ್ನೇ ವರಿಸಬೇಕೆನ್ನುವಂತ ತೀರ್ಮಾನದಲ್ಲಿದ್ದವ.
ಹ್ಮ್
ಇಲ್ಲಿ ಯಾರಿದಾರು ಮಾತಿಗೆ ಒಪ್ಪಿ ಇನ್ಯಾರದ್ದಾರು ಭಯಕ್ಕೆ ಕಟ್ಟು ಬಿದ್ದು ಇವಳನ್ನ ವರಿಸುವನಲ್ಲ, ಮದುವೆಯನ್ನ ತಿರಸ್ಕರಿಸಿದೆ.
ಹ್ಮ್
ಗಂಗೆಯು ಸೊರಗಿಳೆ ಎನ್ನ ನುಡಿಗೆ ಭಂಗಗಳ ಸಹಿಸಿ ನಾನಿನ್ನು.
ಎಷ್ಟು ಧೈರ್ಯ ನಿಮ್ಮ ತಮ್ಮನಿಗೆ ಕಾಯ್ತಾನೆ. ಅದಲ್ಲದೆ ಹೋದ್ರೆ ನಾನು ಮಾಡಿದ ನಿರ್ಧಾರವನ್ನ ಧಿಕ್ಕರಿಸ್ತಾನೆ ಅಂತಾದ್ರೆ ಆ ಬಿಡ್ಲಿಕ್ಕಿಲ್ಲ. ನಿಮ್ಮ ತಮ್ಮ ಮದುವೆ ಆಗದೆ ಹೋದ್ರೆ ನನ್ನ ತಮ್ಮನಿದ್ದಾನೆ ಘನಶ್ಯಾಮ, ಅವನ ಜೊತೆಲಿ ನಿಮ್ಮ ಈ ತುಂಗೆಯ ಮದುವೆನ ನಾನು ಮಾಡಿಸ್ತೇನೆ.
ಹಾ,
ಶಾಂತಿ
ಯೋಚಿಸಬೇಕಾದ್ದಿಲ್ಲ,
ಶಾಂತಿ ಶಾಂತಿ
ಶಾಂತಿ ಶಾಂತಿ ಶಾಂತಿ.
ಯೋಚಿಸಬೇಕಾದ್ದಿಲ್ಲ.
ಶಾಂತಿ, ಓಂ ಶಾಂತಿ.
ಏನಯ್ಯ ಎಲ್ಲ ಗಡ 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 ನಡುಗುದಪ್ಪ, ಸ್ವಲ್ಪ ನನ್ನ ನೋಡ್ರ.
ನಿಮ್ಮ ನೋಡೇ ಹೆದರದ್ ನಾವು.
ಏ ನನಗೆ ಮೊದಲೇ ಗೊತ್ತಿತ್ತು, ಉಳಿದವರ ಹಾಗೆ ಅಲ್ಲ ನನ್ನ ಹೆಂಡತಿ.
ಹಾ
ಬೆಟ್ಟದಂತಹ ಸಮಸ್ಯೆಯನ್ನು ಮಂಜಿನಂತೆ ಕರಗಿಸುವಂತಹ ಸಾಮರ್ಥ್ಯ ಇದ್ದವಳು ಎಷ್ಟು ಸುಲಭದಲ್ಲಿ ಪರಿಹರಿಸಿಬಿಟ್ಲು.
ಆ ಹೌದು.
ಆಹಾ ಆಹಾ ಆಹಾ, ಸಂತೋಷ ಆಯ್ತು. ಆ, ಆ, ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಯಶಸ್ವಿಯಾಗಿ ಮುಗಿಸಿಬಿಡೋಣ.
ಯಶಸ್ವಿಯಾಗಿ ಮುಗಿಸಿದೆ. ಹೌದು.
ನೀನು ಮುಂದೆ, ನಾನು ಹಿಂದೆ.
ಯಾರು ಮುಂದೆ? ನೀವು ಮುಂದೆ, ನಾ ಹಿಂದೆ.
ಅಣ್ಣ, ಅಣ್ಣ ನಿಮ್ಮ ಕೈ ಮುಗಿತೆ, ಯಾರಾದ್ರೂ ಒಬ್ರು ಮುಂದೆ ಹೋಗಿ ಮಾರ್ರೆ.
ಇಲ್ಲಿಂದ ಹುಟ್ಕೊಂಡ ಮಾರ ಅಂದ್ರೆ ರಸಭಾವ, ರಸಗಂಧ, ಸನ್ನಿವೇಶ, ಕಲ್ಪನೆ ಯಾವುದೂ ಇಲ್ಲ.
ರಸ ಹಾಕುವಾಗ.
ರಸಬಾಳೆ ಕರಿಬಾಳೆ ಯಾವುದೂ ಇಲ್ಲ.
ಅವಳು ಮಾತು ಕೇಳಿದ್ಯಾ?
ಹಾ
ಏನು?
ನೀವು ಮುಂದೆ ಅಂತ ಹೇಳಿ. ಗಂಡನಾದ ಮುಂದಿರ್ಬೇಕು, ಹೆಂಡತಿಯಾದವಳು ಹಿಂದಿರ್ಬೇಕು, ಪತಿವ್ರತೆಯ ಲಕ್ಷಣ ಅದು.
ಹಾ
ನಾನು ತ್ರೇತೆಗೆ ಹೋದೆ.
ಅಲ್ಲಿ ಯಾರು ಸಿಕ್ಕಿದ್ರ?
ಎಲ್ಲಿ?
ಪೇತ್ರೆಯಲ್ಲಿ.
ತ್ರೇತೆ ಶ್ರೀರಾಮಚಂದ್ರನ ಬದುಕು ನೆನಪಾಯ್ತು.
ಪೇತ್ರೆ, ಹಾ, ಅಲ್ಲೋ ಬಂದ್ರ. ಹಾ, ಬೇರೆ ಒಳ್ಳೆ.
ಶ್ರೀರಾಮಚಂದ್ರ ವನವಾಸಕ್ಕೆ ಹೊರಟು ನಿಂತಹ ಸಂದರ್ಭ
ಹಾ, ಹದಿನೆಂಟು ವರ್ಷ ರಾಮ ಹೋದ್ದಲ್ಲ, ನಿಮ್ಮಪ್ಪ ಕುರಿ ಸುಬ್ಬಣ್ಣ ಪಕ್ಕದ ಮನೆ ಎಡ್ಸಿ ಕರ್ಕೊಂಡು ಹೋದ.
ಹದಿನೆಂಟು ವರ್ಷ. ಸಾಯಿ ನೀನು.
ಹದಿನಾಲ್ಕು ವರ್ಷ.
ಹಾ, ಹದಿನಾಲ್ಕರ ಹದಿನಾಲ್ಕು.
ಸೀತಾದೇವಿ ಹೀಗೆ ಹೇಳಿದ್ದಂತೆ, ನಿಮ್ಮನ್ನು ನಾನು ಅನುಸರಿಸಬೇಕು ಅಂತ.
ಹಾ,
ತ್ರೇತೆಯಲ್ಲಿ ಸೀತಾರಾಮರು, ಈಗ ಗಂಗಾ ಪ್ರತಾಪರು.
ಅಡ್ಡಿಲ್ಲ, ಹಂಗೆಲ್ಲ ಹೇಳೋರು ಅಲ್ಲಪ್ಪ ಅವಳು.
ಏ
ಅದೇ ನಿಮ್ಮ ಮನೆ ಪಕ್ಕದಲ್ಲ ಅವಳ ಸೀತು.
ಹೋಗ, ಏ ನೀನೇ ಮುಂದೆ ಹೋಗ.
ಆಯ್ತು, ಅವ ಯಾರು ನಾನು.
ಹಾ, ಹೋಯ್, ಹೋಯ್, ಹೋಯ್.